ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರೋಹಿಣಿ ಅವರು ಚಿಕ್ಕಮ್ಮಗೆ ಕಾಲ್ ಮಾಡಿ ಅಮ್ಮ ಬಂದ್ರ ಅಂತೇಳಿ ಕೇಳ್ತಾರೆ. ಯಾಕಮ್ಮ ನಿನ್ನ ಜೊತೆಲೇ ಇದ್ದಾರಲ್ಲ ಅಮ್ಮ, ಬಂದಿಲ್ಲಮ್ಮ ಅಂತೇಳಿ ಅಂತಾರೆ. ಅದಕ್ಕೆ ಅಮ್ಮ ಇಲ್ಲಿಗೆ ಬರ್ತೀನಿ ಅಂತೇಳಿ ಬಂದರು, ಬಂದಿಲ್ವ ಅಂದಾಗ ಇಲ್ಲಮ್ಮ ಬಂದಿಲ್ಲ ಅಂತಾರೆ. ಸರಿ ಆಯಿತು, ಅಮ್ಮ ಏನಾದರೂ ಬಂದರೆ ನನಗೆ ಕಾಲ್ ಬ್ಯಾಕ್ ಮಾಡಿ ಅಂತೇಳಿ ಅಂತಾರೆ. ಸರಿ ಅಂತೇಳಿ ಕಟ್ ಮಾಡಿ ಎಲ್ಲಿ ಹೋಗಿರ್ಬೋದು ಅಮ್ಮ, ಎಲ್ಲಂತ ಹುಡ್ಕೋದು ಇವ್ರನ್ನ, ಏನಾಗಿರ್ಬೋದು ಅಂತೇಳಿ ಟೆನ್ಷನ್ ತಗೊತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಲೆಕ್ಕ ನೋಡ್ತಾ ಇರ್ತಾನೆ. ಲೆಕ್ಕ ನೋಡೋ ಟೈಮ್ಗೆ ಈ ಕಡೆ ವರ್ಕರ್ ಒಬ್ಬರು ಬರ್ತಾರೆ. ನಮ್ಮ ಅಜ್ಜಿ ತೀರೋಗಿದ್ದಾರೆ ಸರ್, ನನಗೆ ರಜಾ ಬೇಕು ಅಂತಾರೆ. ಅದಕ್ಕೆ ಸ್ಕೂಲ್ ಮಕ್ಕಳ ಥರ ರಜಾ ಬೇಕು ಅಂತ ಕೇಳ್ತಾ ಇದ್ದೀರಲ್ಲ ನೀವು ಅಂತೇಳಿ ಮನೋಜ ಅಂತಾನೆ. ಇಲ್ಲ ಸರ್, ನಿಜವಾಗ್ಲೂ ಅಜ್ಜಿಗೆ ಹುಷಾರಿಲ್ಲ, ಸುಮಾರು ದಿನದ ಹುಷಾರಿರಲಿಲ್ಲ ಅವ್ರಿಗೆ, ಚೆನ್ನಾಗಿದ್ರು, ಇದ್ದಕ್ಕಿದ್ದಂಗೆ ನೋಡ್ರಿ ಹೊಳೆಲಿ ಬಿದ್ದು ಸತ್ತೋಗಿದ್ದಾರೆ, ಅವ್ರ ಬಾಡಿ ಬಂದೀಗ ಹೊಳೆಯಲ್ಲಿ ಸಿಕ್ಕಿದೆಯಂತೆ, ಅವ್ರಿಗೆ ಕಾರ್ಯಗಳೆಲ್ಲ ಮಾಡಬೇಕು ಸರ್, ಒಂದು ಸ್ವಲ್ಪ 2 ದಿನ ರಜಾ ಬೇಕು ಅಂತಾರೆ. ಅದಕ್ಕೆ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಅಂತಾರೆ. ಸರ್ ಪ್ಲೀಸ್ ಸರ್ ಅಂದಾಗ ಸರಿ ಆಯಿತು ಹೋಗು ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ನಂಗೆ ದುಡ್ಡು ಬೇಕು, ಅಡ್ವಾನ್ಸ್ ಅಂತ ಒಂದು 5,000 ಕೊಡಿ ಅಂತಾರೆ. ಅದಕ್ಕೆ ಈ ಕಡೆ ಮನೋಜ ಇಲ್ಲ ಇಲ್ಲ ಆಗಲ್ಲ, ಅದೆಲ್ಲ ಆಗೋದಿಲ್ಲ, ಇದೆಂಥ ಕಮಿಟ್ಮೆಂಟ್ಸ್ ಇದು, ಆಗೋದಿಲ್ಲ ಅಂತೇಳಿ ಅಂತಾನೆ. ಅದಕ್ಕೆ ಈ ಕಡೆ ರೋಹಿಣಿ ರೀ ಇಂಥ ಟೈಮಲ್ಲೂ ಕೊಟ್ಟಿಲ್ಲ ಅಂದರೆ ದುಡ್ಡು ಹೆಂಗೆ ಮನೋಜ್, ಪ್ಲೀಸ್ ಮನೋಜ್ ಕೊಡಿ ಅಂತೇಳಿ ಅಂತಾರೆ. ಇದೊಳ್ಳೆ ಕಥೆ ಆಯ್ತಲ್ಲ ನಂದು ಅಂತೇಳಿ ಸರಿ ಆಯಿತು ಅಂತೇಳಿ ಮನೋಜ ಅಲ್ಲಿ 5,000 ಎತ್ತು ಕೊಡ್ತಾರೆ. ಅವನು ಸಹ ತುಂಬ ಖುಷಿಯಿಂದ ಅಲ್ಲಿಂದ ಹೊರಡ್ತಾನೆ. ಏನಾಗಿತ್ತಪ್ಪ ಏನು ಅಂದಾಗ ಗೊತ್ತಿಲ್ಲ, ತುಂಬ ಚೆನ್ನಾಗಿದ್ರು, ಆದರೆ ಏನೋ ಟೆನ್ಷನಲ್ಲಿ ಈ ಥರ ಮಾಡ್ಕೊಂಬಿಟ್ಟಿದ್ದಾರೆ ಅಂತೇಳಿ ಅಂತಾರೆ. ಈ ಕಡೆ ರೋಹಿಣಿಗೆ ತುಂಬ ಟೆನ್ಷನ್ ಆಗೋಗುತ್ತೆ, ಅವ್ರ ಅಮ್ಮನೂ ಈ ಥರ ಏನಾದ್ರು ಮಾಡ್ಕೊಂಬಿಟ್ಟಿರ್ತಾರ ಅನ್ನೋ ಒಂದು ಭಯದಲ್ಲಿರ್ತಾಳೆ ರೋಹಿಣಿ. ಈ ಕಡೆ ನಾನು ರೀ ನನಗೆ ತುಂಬ ತಲೆನೋವ್ತಿದೆ ರೀ, ನಾನು ಮನೆಗೆ ಹೊರಡ್ತೀನಿ ಅಂತ ಅಂದಾಗ ಹುಷಾರಿಲ್ವಾ ಅಂತಾರೆ. ಇಲ್ಲ ತಲೆನೋವು ಅಷ್ಟೇ ಅಂತೇಳಿ ಅಂತಾನೆ ರೋಹಿಣಿ ಅಂತಾಳೆ. ಅದಕ್ಕೆ ಸರಿ ಆಯಿತು ಬಾ, ನಾನೇ ಡ್ರಾಪ್ ಮಾಡ್ಬಿಟ್ಟು ಬರ್ತೀನಿ ಅಂತಾರೆ. ಅದಕ್ಕೆ ಈ ಕಡೆ ಕೆಲಸ ಮಾಡ್ತಾರಲ್ವ ಅವ್ರು ಇದ್ಕೊಂಡು ಅಮ್ಮ ಒಂದು ಸ್ವಲ್ಪ ತಲೆ ಮಸಾಜ್ ಮಾಡಲ ಅಂದಾಗ ಬೇಡ ಬೇಡ ನಾನು ಮನೆಗೆ ಹೋಗ್ತೀನಿ, ಶಾಪ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ರೋಹಿಣಿ ಮನೋಜ್ ಇಬ್ಬರೂ ಸಹ ಅಲ್ಲಿಂದ ಮನೆಗೆ ಹೊರಟು ಬರ್ತಾರೆ. ಈ ಕಡೆ ಮೀನಾ ಮಗುಗೆ ಊಟ ಮಾಡಿಸ್ತಾ ಇರ್ತಾಳೆ. ತಿನ್ಸು ತಿನ್ಸು, ತಿಂದು ತಿಂದು ಒಳ್ಳೆ ಗಡತ್ತಾಗಿ ಬೆಳೆಸು ಅಂತೇಳಿ ಅಂತಾರೆ. ಯಾಕತ್ತೆ ಆ ಥರ ಅಂತ ಇದ್ದೀರಾ ಅಂತೇಳಿ ಅಂದಾಗ ಹೌದು ಇನ್ನೇನು ಗಂಡ ಹೆಂಡ್ತಿಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಅವ್ನು ಯಾವನ್ನ ಕರ್ಕೊಂಬಂದು ಮನೇಲಿ ಇಟ್ಕೊಂಡಿದ್ದೀರಾ, ಅವ್ನು ಯಾವ ಜಾತಿನೋ ಏನೋ ಗೊತ್ತಿಲ್ಲ, ನಿಮ್ಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಪಾಪ ಅವನೇನು ಮಾಡೋಕ್ಕಾಗುತ್ತೆ ಅಂದಾಗ ಇದೇನು ಅನಾಥಾಶ್ರಮನ ಏನಿದು ಮನೆ ಅಂದ್ಕೊಂಡಿದ್ದೀರಾ, ನಿಮ್ಗೆ ಇಷ್ಟ ಬಂದವ್ರನ್ನೆಲ್ಲ ಮನೆ ಕರ್ಕೊಂಬಂದು ಇಟ್ಕೊಳ್ಳೋದಕ್ಕೆ, ನಿಮಗೆ ಜಾಗ ಇಲ್ಲ ಅಂದರೆ ಅದರಲ್ಲಿ ಇವನಿಗೆ ಬೇರೆ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಅದೇ ಟೈಮ್ಗೆ ರಂಗನಾಥ್ ಬರ್ತಾನೆ. ಆ ಮಗು ಮುಖ ನೋಡ್ಕೊಂಡಿದ್ರೆ ಯಾಕೆ ಈ ಥರ ಅನ್ಬೇಕಂತ ಮನಸ್ಸು ಬರುತ್ತೆ ನಿನಗೆ, ನಿಂಗೆ ಅಷ್ಟು ಮಾತ್ರ ಮನುಷ್ಯತ್ವ ಇಲ್ವಾ ಅಂತೇಳಿ ಅಂತಾರೆ. ಯಾಕಿರಬೇಕು ಅಂತೀನಿ, ಅವನು ಕರ್ಕೊಂಡೋಗಿ ಬಿಡಿ ಅಂತಂದರೆ ಹೋಗಿ ಕರ್ಕೊಂಬಂದಿದ್ದೀರಾ ಅಂಥೇಳಿ ಬೈತಾಳೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಮತ್ತು ರೋಹಿಣಿನೂ ಸಹ ಬರ್ತಾರೆ. ಏ ಹೋಗಿಲ್ಲೇನೋ ನೀನು ಇಲ್ಲಿ, ನಡಿಯೋ ಫಸ್ಟು ಮನೆಯಿಂದ ಆಚೆ ಅಂತೇಳಿ ಅಂತಾರೆ. ಮನೋಜ್ ಅವರು ಯಾಕೆ ಆ ಥರ ಅಂತ ಇದ್ದೀರಾ ಅಂತೇಳಿ ಮೀನಾ ಅಂತಾಳೆ. ಅವ್ರ ಅಜ್ಜಿ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರ, ಕರ್ಕೊಂಡು ಹೋಗ್ತೀನಿ ಅಂದ್ರಲ್ಲ ಯಾಕೆ ಬಂದಿಲ್ವಾ ಅಂತೇಳಿ ಕೇಳಿದಾಗ ಈ ಕಡೆ ಶಾಂತಿ ಅವ್ರ ಅಜ್ಜಿ PT Usha ದೇವ ಬಂದ್ಬಿಟ್ಟು ಅಲ್ಲಿಂದ ಪರಾರಿ ಆಗ್ಬಿಟ್ಟಿದ್ದಾರೆ ಹಾಸ್ಪಿಟ್ಲಿಂದ, ಈ ಮೂದೇವಿ ತಗೊಂಬಂದು ಇಲ್ಲಿ ಇಟ್ಕೊಂಡಿದ್ದಾರೆ ಅಂತೇಳಿ ಈ ಕಡೆ ಶಾಂತಿನೂ ಅಂತಾಳೆ. ಅದೆಲ್ಲ ಗೊತ್ತಿಲ್ಲ, ಮೊದಲು ಫಸ್ಟ್ ಮನೆಯಿಂದ ಆಚೆ ಹಾಕಿ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಮೀನಾ ಮನೋಜ್ ಅವರು ಈ ಥರ ಎಲ್ಲ ಮಾತಾಡಬೇಡಿ, ಮಗು ಅದು ಏನು ಅಂದ್ಕೊಂಡಿದ್ದೀರಾ ನೀವು, ಮನೇಲಿ ಕಿರೀಟ ಇದ್ದಂಗೆ ಮಕ್ಕಳು, ನಿಮ್ಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ಲ, ಮಕ್ಳ ಹತ್ರ ಏನು ಮಾತಾಡಬೇಕು ಅಂತ ಹೇಳಿ ಅಂತೇಳಿ ಬೈಯಕ್ಕೆ ಶುರು ಮಾಡ್ತಾಳೆ. ಈ ಕಡೆ ನೀನೇನೆ ನನ್ನ ಮಗನ ಬೈಕೋದು, ಅವ್ನು ಹೇಳೋದ್ರಲ್ಲಿ ಚೆನ್ನಾಗಿ ಕರೆಕ್ಟಾಗೇ ಇದೆ, ಮನೋಜ ಮೊದಲು ಕರ್ಕೊಂಡೋಗಿ ಇವನು ಅನಾಥಾಶ್ರಮದಲ್ಲಿ ಎಲ್ಲಾದರೂ ಬಿಟ್ಬಿಟ್ಟು ಬಂದ್ಬಿಡು ಅಂತೇಳಿ ಅಂತಾರೆ. ಅದಕ್ಕೆ ರಂಗನಾಥ್ ಯಾಕೆ ಬಿಟ್ಬಿಟ್ಟು ಬರಬೇಕು ಅಂತಂದರೆ ಏನಿದೆ, ಏನು ಅವನಿಗೆ ಹಿಂದೆ ಮುಂದೆ ಯಾರಿಲ್ಲ ಅಂತೇಳಿ ಕರ್ಕೊಂಬಂದು ಇಟ್ಕೊಂಡಿದ್ದಾರೆ, ಅದರಲ್ಲಿ ಏನು ತಪ್ಪಿದೆ ಅಂಥೇಳಿ ರಂಗನಾಥ್ ಅಂತಾನೆ. ಅದಕ್ಕೆ ಈ ಕಡೆ ಶಾಂತಿ, ಇಲ್ಲಮ್ಮ ಇರೋಕ್ಕೆ ನಾನು ಒಪ್ಕೊಳ್ಳೋದಿಲ್ಲ, ಮೊದಲು ಇವನ ಫಸ್ಟ್ ಕರ್ಕೊಂಡೋಗಿ ಮನೆಯಿಂದ ಆಚೆ ಬಿಡಿ, ಇಲ್ಲಾಂದ್ರೆ ಅನಾಥಾಶ್ರಮದಲ್ಲಿ ಕರ್ಕೊಂಡೋಗಿ ಬಿಡಿ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಮನೋಜ ಮಾತಾಡೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ರಂಗನಾಥ್ ಮೊದಲು ನಿಮ್ಮಮ್ಮನ ಕರ್ಕೊಂಡೋಗಿ ಅನಾಥಾಶ್ರಮದಲ್ಲಿ ಬಿಡೋದು ನೀನೇ ಕಣೋ ಅಂತೇಳಿ ಅಂತಾರೆ. ನಾನು ಯಾಕಪ್ಪ ಬಿಡಲಿ ಅಂದಾಗ ಹೌದು ನೀನೇ ಬಿಡೋದು ಅಂತೇಳಿ ವಾದ ಮಾಡ್ತಾನೆ. ಇವರು ಮಾತಾಡೋ ಟೈಮಿಗೆ ಈ ಕಡೆ ಕ್ರಿಶ್ಗೆ ತುಂಬ ಬೇಜಾರಾಗಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮೀನಾನು ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಏನಂತ ಇದು, ಊಟ ಮಾಡ್ತಿರೋ ಮಗುನ ಹೋಗಿ ನೀವು ಈ ಥರ ಬೀಳ್ಸ್ಕೊಂಬಂದಿದ್ದೀರಲ್ಲ, ಬೈದ್ಬಿಟ್ಟು ಈ ಥರ ಮಾಡಿದ್ದೀರಲ್ಲ, ಇದೇನು ನ್ಯಾಯನ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ನಾನೇನೇ ಮಾಡಿದೆ, ನನಗೆ ಈ ಥರ ಮಾತಾಡೋಕೆ ಬರ್ತಾ ಇದ್ದೀನಿ ಅಂಗ್ಲಿ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾರೆ. ಹೌದು ಮೀನಮ್ಮ ನಿಮ್ಗೆ ತುಂಬ ಓವರ್ ಆಯಿತು ಅಂತೇಳಿ ಮನೋಜ ಶುರು ಮಾಡ್ತಾನೆ. ಅದೇ ಟೈಮ್ಗೆ ರಂಗನಾಥ್ ಅವನು ಈ ಮನೇಲಿ ಇರೋಕೆ ನಾನು ಒಪ್ಪೋದಿಲ್ಲ, ನಾನು ದೊಡ್ಡ ಮಗ ಆಗಿ ನಾನು ಇದನ್ನು ಒಪ್ಪೋದಿಲ್ಲ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರಂಗನಾಥ್ ನಿನ್ನ ಪರ್ಮಿಷನ್ ಯಾವನೋ ಕೇಳಿದ್ನು, ಹೋಗೋ ಫಸ್ಟ್ ಬಾಯಿ ಮುಚ್ಕೊಂಡು, ಅಮ್ಮಗೆ ಒಂದು ತುತ್ತು ಊಟ ಹಾಕೋಕೆ ಗತಿ ಇಲ್ಲ ನಿನಗೆ, ನಾಳೆ ದಿನ ತೊಗೊಂಡೋಗಿ ಅನಾಥಾಶ್ರಮದಲ್ಲಿ ಬಿಡೋದು ನೀನೇ, ಆ ಸೂರ್ಯ ಮತ್ತು ರವಿ ಇಬ್ಬರು ಆ ಥರ ಮಾಡೋದಿಲ್ಲ, ನೀನು ಆ ಥರ ಮಾಡೇ ಮಾಡ್ತೀಯ ಅಂತೇಳಿ ಅಂತಾರೆ. ಅದಕ್ಕೆ ಯಾಕ್ರಿ ಆ ಥರ ಅಂತೀರ ನನ್ನ ಮಗನ ಅಂದಾಗ, ಹೌದು ಕಣೆ, ಮೊನ್ನೆ ಹೋದ ಸರಿ ಊಟನೂ ತೊಗೊಂಬಂದು ಕೊಟ್ಟಿಲ್ಲ, ಏನೂ ಇಲ್ಲ, ಅದರಲ್ಲೇ ಅರ್ಥ ಆಗಿಲ್ಲ ಅಂದರೆ ಆ ಟೈಮ್ ಏನೋ ಇತ್ತು, ಎಲ್ಲ ಟೈಮಲ್ಲಿ ಹಂಗೆ ಇದ್ಬಿಡ್ತಾರೆ ಮಕ್ಕಳು ಅಂತೇಳಿ ಶಾಂತಿ ಮನೋಜಿಗೆ ಸಪೋರ್ಟ್ ಮಾಡ್ತಾನೆ. ಸರಿ ಆಯಿತು ಅಂತೇಳಿ, ಸರಿ ನಾನು ಮಾತಾಡಬೇಕು ನಿನ್ನ ಜೊತೆ ಬಾ, ಒಂದು ಡಿಸಿಷನ್ ತೊಗೊತೀನಿ ಯೋಚನೆ ಮಾಡಿ ಅಂತ ಹೇಳಿ ಈ ಕಡೆ ಮನೋಜ ರೋಹಿಣಿನ ಕರ್ಕೊಂಡು ಮನೆ ಒಳಗಡೆ ರೂಮ್ ಒಳಗಡೆ ಹೋಗ್ತಾನೆ. ಅಮ್ಮ ನಂಗೆ ಆಶೀರ್ವಾದ ಮಾಡು ಅಂತ ಹೇಳಿ ಶಾಂತಿ ಹತ್ರ ಆಶೀರ್ವಾದ ತೊಗೊಂಡು ಈ ಕಡೆ ರೂಮ್ ಒಳಗಡೆ ಹೋಗ್ತಾರೆ. ಈ ಕಡೆ ರಂಗನಾಥ್ ಶಾಂತಿ ಅದೆಂಗೆ ಸೂರ್ಯನೇ ಮೀರಿ ಅವನು ಕರ್ಕೊಂಡು ಹೋಗ್ತಾರೆ, ನಾನು ನೋಡ್ತೀನಮ್ಮ ಅಂತ ಹೇಳಿ ರಂಗನಾಥ ಒಳಗಡೆ ಹೋಗ್ಬಿಡ್ತಾನೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಇಬ್ಬರೂ ಸಹ ರವಿ ಶ್ರುತಿನ ಮೀಟ್ ಮಾಡೋಕ್ಕೆ ಆ ಹೋಟೆಲ್ಗೆ ಬಂದಿರ್ತಾರೆ. ಇದೇನೋ ಹೋಟೆಲ್ಗೆ ಹುಡ್ಕೊಂಬಂದಿದ್ಯಾ, ಏನೋ ಸಮಾಚಾರ ಅಂತೇಳಿ ಅಂದಾಗ ಕ್ರಿಶ್ ಬಗ್ಗೆ ಮಾತಾಡೋಕ್ಕೆ ಅಂತೇಳಿ ಮನೋಜ್ ಅಂತಾನೆ. ಕ್ರಿಶ್ ಬಗ್ಗೆ ಮಾತಾಡೋದಾದ್ರೆ ಮನೇಲೇ ಮಾತಾಡ್ಬೋದಲ್ಲ ಅಂದಾಗ, ಅಯ್ಯೋ ಅದ್ರ ಬಗ್ಗೆ ಅಲ್ಲಪ್ಪ, ನೀವು ಓಟ್ ಹಾಕೋದ್ರ ಬಗ್ಗೆ ಮಾತಾಡೋಕ್ಕೆ ಬಂದೆ ಅಂತಾನೆ. ಹೌದು, ಲಾಸ್ಟ್ ಟೈಮು ಯಾರ್ಯಾರು ಮನೇಲಿ ಇರೋಕ್ಕೆ ಒಪ್ಕೊಂಡಿದ್ದೀರ ಅಂದಾಗ ನೀವೆಲ್ಲ ಕೈ ಎತ್ತಿದ್ರಿ, ಈ ಸಾರಿ ಕೈ ಎತ್ತಿ ಅಂದಾಗ ನೀವು ಕೈ ಎತ್ತಬಾರ್ದು, ನಂಗೆ ಸಪೋರ್ಟ್ ಮಾಡಬೇಕಷ್ಟೇ ಅಂತಾರೆ. ಅದಕ್ಕೆ ಶ್ರುತಿ, ಆ ಚಿಕ್ಕ ಮಗು ಪಾಪ ಅದು ಎಲ್ಲೋಗುತ್ತೆ, ನಿಮಗೆ ಅಷ್ಟು ಮಾತ್ರ ಗೊತ್ತಾಗಲ್ಲ ಮನೋಜ್ ಅವರು ಅಂದಾಗ, ಇಲ್ಲ ಇಲ್ಲ ಅದೆಲ್ಲ ಆಗಲ್ಲ, ನನಗೂ ಅಮ್ಮಗೆ ಇಬ್ರಿಗೂ ಇಷ್ಟ ಇಲ್ಲ ಅವನಿರೋದು, ಯಾರೆತ್ತು ಮಗನೋ ಏನೋ, ಅವರಮ್ಮ ಎಲ್ಲೋ ನೆಮ್ಮದಿಯಾಗಿದ್ದಾಳೆ, ಹೆತ್ತಮ್ಮನೇ ಬಿಟ್ಬಿಟ್ಟು ಹೋಗಿ ಫಾರಿನಲ್ಲಿ ನೆಮ್ಮದಿಯಾಗಿರ್ಬೇಕಾದ್ರೆ ನಮಗೇನು ಅಂತ ಗ್ರಾಚಾರ, ಯಾವ ಅನಾಥ ಮಗುನೋ ಏನೋ ಅಂತೇಳಿ ಬೈಯೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ರೋಹಿಣಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಮನಸ್ಸಿಗೆ ತುಂಬ ನೋವಾಗ್ತಾ ಇರುತ್ತೆ. ಆದರೂ ತುಂಬ ಕಷ್ಟ ಕಾಣೋ ಈ ಥರ ಎಲ್ಲ ಮಾಡೋದು ಅಂತೇಳಿ ರವಿಶ್ರುತಿ ಅಂತಾರೆ. ಆದ್ರೂ ಇಲ್ಲ ಇಲ್ಲ ನೀವು ನನಗೆ ಸಪೋರ್ಟ್ ಮಾಡಲೇಬೇಕು ಅಷ್ಟೇ ಅಂತೇಳಿ ಅಂತಾರೆ. ಸರಿ ಆಯಿತು ನಾವಿನ್ನು ಹೊರಡ್ತೀರಿ ಅಂದಾಗ, ಇಲ್ಲ ಒಂದು ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗಿ ಹಂಗೆ ಬಂದು ಹಂಗೆ ಹೋಗ್ತಾ ಇದ್ದೀರ ಅಂದಾಗ, ನಮಗೇನು ಬೇಡಪ್ಪ ನಾವು ಹೊರಡ್ತೀರಿ ಅಂತ ಹೇಳಿ ಈ ಕಡೆ ಇವ್ರು ಹೊರಟು ಬರ್ತಾರೆ. ಇವರು ಕಾಫಿ ಕುಡ್ಕೊಂಡು ಹೋಟೆಲಲ್ಲಿ ಇರ್ತಾರೆ. ಈ ಕಡೆ ಮೀನು ಮತ್ತು ಸೂರ್ಯ ಅವರಮ್ಮ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿ ಆ ಅಮ್ಮನ ಹುಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿರ್ತಾರೆ. ಹೋಗಿದ ತಕ್ಷಣ ಅವನಿಗೆ ದುಡ್ಡು ಕೊಟ್ಬಿಟ್ಟು, ಏನು ಸರ್ ಚೆನ್ನಾಗಿದ್ದಾರೆ, ಕಾಫಿ ಟೀಗೆ ಇಟ್ಕೊಳ್ಳಿ ಅಂತೇಳಿ ದುಡ್ಡನ್ನ ಕೊಟ್ಟು, ಈ ಥರ ಮಿಸ್ ಆಗಿದ್ದಾರೆ, CCTV camera ನೋಡಬೇಕಿತ್ತು ಅಂದಾಗ ಸರಿ ಒಂದು ನಿಮಿಷ ನಾನು ನೋಡ್ಕೊಂಬರ್ತೀನಿ ಅಂತೇಳಿ ಅಲ್ಲಿಂದ ಅವನು ಹೊರಡ್ತಾನೆ. ಸರಿ ಅಂತೇಳಿ ಸೂರ್ಯನೂ ಸಹ ಅಲ್ಲೇ ವೆಯ್ಟ್ ಮಾಡ್ತಾ ಇರ್ತಾನೆ. ಇದೇನಪ್ಪ ಇದು, ಮಾತಾಡೋಕ್ಕೂ ದುಡ್ಡು ಕೊಡಬೇಕು, ನೋಡೋದಕ್ಕೂ ದುಡ್ಡು ಕೊಡಬೇಕಲ್ಲ, ದುಡ್ಡು ಇಲ್ಲದೆ ಆದರೆ ಪ್ರಪಂಚದಲ್ಲಿ ಏನು ಕೆಲಸ ಆಗೋ ಥರನೇ ಕಾಣಿಸ್ತಾ ಇಲ್ಲ ಅಂತೇಳಿ ಬೈಕೊಂಡು ಅದೇ ಟೈಮ್ಗೆ ಈ ಕಡೆ CCTV camera ನೋಡ್ಕೊಂಬರ್ತಾರೆ. ಯಾಕೆ ಸರ್ ಏನಾಯಿತು ನೋಡಿದ್ರ ಅಂದಾಗ, ಹೌದು ಸರ್ ನೋಡಿದ್ದೀನಿ CCTV ಕ್ಯಾಮ್ರಾನ, ಅವರೊಬ್ಬರು ಹೋಗಿದ್ದಾರೆ, ರಿಸೆಪ್ಷನ್ಗೆ ಹೋಗಿದ್ದಾರೆ, ಅವರೊಬ್ಬರೇ ಇದ್ದಾರೆ, ಜೊತೆಲಿ ಯಾರೂ ಇಲ್ಲ ಅಂತೇಳಿ ಅಂತಾರೆ. ಸರ್ ಯಾರ ಜೊತೆಲಿ ಹೋದ್ರು ಏನು ಅಂತ ಹೇಳಿ ನೋಡ್ಬೋದು ಅಂದಾಗ, ಇಲ್ಲ ಸರ್ ಅದೆಲ್ಲ ಕಾಣಿಸೋದಿಲ್ಲ, ಬರೀ ಅವ್ರು ಹೋಗಿರೋದಷ್ಟೇ ಕಾಣಿಸ್ತಾ ಇದೆ, ನನ್ನ ಕೆಲಸ ಇದೆ ನಾನು ಹೊರಡ್ತೀನಿ ಅಂತೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಸೂರ್ಯ ಏನಪ್ಪ ಇದು ಅರ್ಧ ಬರ್ಧ ಹೇಳ್ಬಿಟ್ಟು ಹೋದ್ರಲ್ಲ, ಏನು ಮಾಡೋದು ಅಂತೇಳಿ ಅಲ್ಲಿರುವಂತಹ ಆಟೋ ಏನಿದ್ದಾರೆ ಅವ್ರನ್ನ ವಿಚಾರ್ಸೋಕೆ ಹೋದಾಗ ಅವ್ರ ಫೋಟೋ ತೊಗೊಬನ್ನಿ ನೋಡೋಣ ಅಂತೇಳಿ ಅಂತಾರೆ. ಸರಿ ಆಯಿತು ಅಂತೇಳಿ ಸೂರ್ಯನೂ ಸಹ ಬಂದ್ಬಿಡ್ತಾನೆ. ಈ ಕಡೆ ಮೀನವರು ಅವ್ರ ಮನೆಯವ್ರನ್ನ ಮೀಟ್ ಮಾಡೋಕ್ಕೆ ದೇವಸ್ಥಾನದಲ್ಲಿ ಇರ್ತಾರೆ. ಅಲ್ಲ ಮೀನಾ, ಇವ್ರಜ್ಜಿ ಯಾಕಂದೆ ಹೋಗಿದ್ದು ಅಂತೇಳಿ ಮೀನಾ ಅವ್ರ ತಾಯಿ ಕೇಳಿದಾಗ, ಗೊತ್ತಿಲ್ಲಮ್ಮ ಏನಕ್ಕೋಸ್ಕರ ಏನು ಅಂತೇಳಿ, ಅದರಿಂದ ಏನು ರಹಸ್ಯ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಅಂತಾರೆ. ಈ ಕಡೆ ಕನಕ ಅದೆಂಗೆ ಅವರಮ್ಮ ಫಾರಿನಲ್ಲಿ ಬಿಟ್ಬಿಟ್ಟು ಈ ನೆಮ್ಮದಿಯಾಗಿದ್ದಾರೆ, ಮಗುನ ಬಿಟ್ಬಿಟ್ಟು ಇಲ್ಲೇ ಬಂದು ಸೆಟ್ಲ್ ಆಗ್ಬೋದಲ್ಲ ಅಂತೇಳಿ ಕನಕ ಅಂತಾಳೆ. ಈ ಕಡೆ ಮೀನಾ ಇಲ್ಲ ಇಲ್ಲ ನನಗೇನೋ ಡೌಟ್ ಬರ್ತಿದೆ, ಇದನ್ನ ಸುತ್ತ ಏನೇನೋ ಅನುಮಾನ ಇದೆ, ನನಗೂ ಕನ್ಫರ್ಮ್ ಗೊತ್ತಾಗ್ತಾ ಇಲ್ಲ, ಅವ್ರು ಫಾರಿನಲ್ಲಿ ಇದ್ದಾರೆ ಅಂತ ನನಗೆ ಅನಿಸ್ತಾನೆ ಇಲ್ಲ, ಅವ್ರು ಇಲ್ಲೇ ಇದ್ದಾರೆ ಅಂತ ಅನ್ಕೊತಾ ಇದ್ದೀನಿ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ಕನಕ ಸರಿ ಆಯಿತು, ನಾನು ಅವ್ರಿಗೆ ಹೇಳಿ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಹೇಳ ಅಂದಾಗ, ಇಲ್ಲ ಇಲ್ಲ ಅವ್ರು ಮಿಸ್ ಆಗಿದ್ರೆ ಕಂಪ್ಲೇಂಟ್ ಕೊಡ್ಬೋದು, ಆದರೆ ಅವರಾಗ ಅವರೇ ಬಿಟ್ಬಿಟ್ಟು ಹೋಗಿರೋದು, ಕಂಪ್ಲೇಂಟ್ ಎಲ್ಲ ಕೊಡೋಕ್ಕಾಗೋದಿಲ್ಲ, ನೋಡೋಣ ಕಾದು ನೋಡೋಣ ಅಂತೇಳಿ ಈ ಕಡೆ ಮೀನಾ ಅಂತಾಳೆ. ಈ ಕಡೆ ಮೀನಾ ತಮ್ಮ, ಅಲ್ಲ ಅಕ್ಕ ಎಲ್ಲೆಂತ ಹುಡ್ಕೋದು, ನನಗೆ ಗೊತ್ತಿರೋ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಡೇಟ್ ಮಾಡಿಬಿಟ್ಟು ಇವ್ರು ಫೋಟೋ ಹಾಕ್ಬಿಟ್ಟು ಹೇಳಿದ್ರೆ ಹುಡುಕೊಡ್ತಾರೆ ಅಂತೇಳಿ ಅವನಂತಾನೆ. ಸರಿ ಆಯಿತು ಮಂಜ ಅದೇ ಥರ ಮಾಡು ಅಂತೇಳಿ ಮೀನಾನು ಅಂತಾಳೆ. ಈ ಕಡೆ ಮೀನವ್ರ ಅತ್ತೆ, ನಿಮ್ಮ ಅತ್ತೆ ಸುಮ್ಮನಿದಾರ ಇವ್ನು ನೋಡಿಕೊಂಡು ಅಂತಂದಾಗ, ಪ್ರತಿದಿನ ಬೈತಾನೆ ಇರ್ತಾರಮ್ಮ, ಏನು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಮೀನಾ ಅಂತಾಳೆ. ಸರಿ ಆಯಿತು ನಮ್ಮ ಮನೇಲಾದ್ರೂ ಕರ್ಕೊಂಬಂದು ಬಿಟ್ಬಿಡು ಅಂದಾಗ, ಇಲ್ಲಮ್ಮ ಯಾರೂ ಇರೋದಿಲ್ಲ ಮನೇಲಿ, ನೀವೆಲ್ಲ ಹೂವು ಹಾಕೋಕೆ ಹೋಗ್ಬಿಡ್ತೀರ, ಮಂಜಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ಅವನೊಬ್ಬನೇ ಇರ್ತಾನೆ, ನಮ್ಮ ಮನೇಲಿ ಅತ್ತೆ ಎಲ್ರಿಗೂ ಕ್ರಿಶ್ ಅಂದರೆ ತುಂಬ ಇಷ್ಟ, ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಿ, ನಮ್ಮ ಮಾವಾಗಂತೂ ತುಂಬಾ ಇಷ್ಟ ಕ್ರಿಶ್ ಅಂದರೆ, ನೋಡೋಣ ಅವನು ಜೊತೆಲೇ ಇರಲಿ ಅಂತೇಳಿ ಅಂತಾರೆ. ಅಲ್ಲ ಕಣೆ ಅವನು ನಮ್ಮ ಮೊಮ್ಮಗನ ಅನ್ಕೊಂಡು ನೋಡ್ಕೊಳಕ್ಕಾಗಲ್ವ ನಿಮ್ಮ ಅತ್ತೆಗೆ ಅಂತಂದಾಗ, ಅವ್ರು ಬಿಡಮ್ಮ ಅವ್ರ ಬಗ್ಗೆ ನಿಮ್ಗೆ ಗೊತ್ತಲ್ವ, ಅವ್ರು ಯಾವಾಗಲೂ ಹಂಗೇನೆ ಮಾತಾಡ್ತಾನೆ ಇರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅಂತಾರೆ. ಸರಿ ಆಯಿತು ಅಂತ ಹೇಳಿ ಇವರು ಮಾತು ಮುಗಿಸ್ಕೊಂಡು ಅಲ್ಲಿಂದ ಮನೆಗೆ ಬರ್ತಾರೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಯಾಕ್ರಿ ಏನಾಯಿತು, ಏನಾದರೂ ವಿಚಾರ ತಿಳಿದ ಅಂದಾಗ, ಇಲ್ಲ ಮನೆ ಕೂಡ ಹೋಗಿಲ್ಲಂತೆ ಅವರು ಅಂತೇಳಿ ವಿಚಾರಿಸ್ತಾರೆ. ಮತ್ತು ಎಲ್ಲಿ ಅಂತಾರೆ ಹುಡ್ಕೋದು ಇವ್ರನ್ನ, ಏನಾಗಿರ್ಬೋದು ಅಜ್ಜಿಗೆ ಅಂತೇಳಿ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಮನೋಜನ ಮತ್ತು ರೋಹಿಣಿ ಬರ್ತಾರೆ. ಅವ್ರ ಮನೆಗೆ ಹೋಗಿಲ್ಲಂತೆ ಅನ್ನೋದನ್ನು ರೋಹಿಣಿ ಕೇಳಿಸ್ಕೊತಾಳೆ. ಮನೆಗೆ ಹೋಗಿಲ್ಲ ಅಂದ್ರೆ ಅಮ್ಮ ಇನ್ನೆಲ್ಲಿ ಹೋಗಿರ್ತಾರೆ ಅಂತೇಳಿ ಒಳಗಡೆನೆ ಮಾತಾಡ್ಕೊತಾ ಇರ್ತಾಳೆ. ನೀನು ಇನ್ನೂ ಹೋಗಿಲ್ವೇನೋ, ಮೊದಲು ಅವ್ನ ಮನೆಯಿಂದ ಆಚೆ ಹಾಕು ಅಂತೇಳಿ ಈ ಕಡೆ ಮನೋಜ ಅಂತಾನೆ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಪೆಂಗೆ, ಇಲ್ಲಾಂದರೆ ಸರಿಯಾಗಿ ಒದೆಗಳು ಬೀಳುತ್ತೆ ಅಂತೇಳಿ ಈ ಕಡೆ ಸೂರ್ಯ ಮನೋಜಗೆ ವಾರ್ನ್ ಮಾಡ್ತಾನೆ. ಸರಿ ಅಂತೇಳಿ ಈ ಕಡೆ ಕೃಷ್ಣ ಎತ್ಕೊಂಡು, ಅಪ್ಪ ನಿಮ್ಮ ಮನೆ ಎಲ್ಲಿದೆ ಅಂತ ಗೊತ್ತಾ, ಅಥವಾ ಫೋಟೋ ಏನಾದರೂ ಇದೆಯಾ ಅಜ್ಜಿ ಫೋಟೋ ಅಂತಾರೆ. ಇಲ್ಲ ಅಂತ ಅಂತಾರೆ. ಸರಿ ಆಯಿತು ಅಮ್ಮ ನಂಬರ್ ಇದ್ದರೆ ಹೇಳು ನನಗೆ ಅಂತೇಳಿ ಆ ನಂಬರ್ನ ಕೇಳ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡ್ ಮೀಟ್ ಮಾಡೋಣ. ಬಾಯ್ ಬಾಯ್.